ನಮಸ್ತೆ ವೀಕ್ಷಕರೇ, LUCKY MEDIA KANNADA YouTube ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ಮಣ್ಣಿನ ಮಗ ಹಾಗೂ ದೇಶ ಕಂಡಂತಹ ಕರ್ನಾಟಕದಿಂದ ಆಯ್ಕೆಯಾಗಿರ್ತಕ್ಕಂತಹ ಒಬ್ಬರೇ ಪ್ರಧಾನಿಯಾಗಿರುವಂತಹ H. D. Deve Gowda ಅವರ ಒಂದು ಜೀವನದ ಬಗ್ಗೆ ನಾವು ತಿಳಿತಾ ಹೋಗೋಣ ಸ್ನೇಹಿತರೆ. ಯಾಕಂದರೆ ಪ್ರಧಾನಿ ಹುದ್ದೆಯನ್ನು ಗಿಟ್ಟಿಸ್ಕೊಳ್ತಕ್ಕಂಥದ್ದು it is not an easy task ಅಂತ ಹೇಳ್ಬೋದು. ಅದರಲ್ಲೂ ಕೂಡ ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಅಲಂಕರಿಸಿ ತದನಂತರ 1996ರಲ್ಲಿ ದೇಶದ ಚುಕ್ಕಾಣಿಯನ್ನು ಹಿಡಿದಿರ್ತಕ್ಕಂತಹ ಪ್ರಧಾನಿಯಾಗಿದ್ದಂತಹ H. D. ದೇವೇಗೌಡರ ಬಗ್ಗೆ ನಾವು ತಿಳಿತಾ ಹೋಗೋಣ. ಸೊ ಯಾರಿನ್ನೂ ನಮ್ಮ LUCKY MEDIA KANNADA YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವೀಕ್ಷಕರೇ, ಮಣ್ಣಿನ ಮಗ H. D. Deve Gowda ಅವರ ಪೂರ್ಣ ಹೆಸರು ಹರದನಹಳ್ಳಿ ದೊಡ್ಡೇಗೌಡ ದೇವೇಗೌಡ ಅನ್ನುವಂಥದ್ದು ಇವರ ಪೂರ್ಣ ಹೆಸರಾಗುತ್ತೆ ಸ್ನೇಹಿತರೆ. ದೇವೇಗೌಡರು 1933 ಮೇ 18ರಂದು ಜನಿಸ್ತಾರೆ ಅನ್ನುವಂಥದ್ದು. ದೇವೇಗೌಡರವರ ತಂದೆ ದೊಡ್ಡೇಗೌಡರು ಮತ್ತು ತಾಯಿ ದೇವಮ್ಮ ಅವರ ಮಗನಾಗಿ ಹುಡ್ತಾರೆ H. D. ದೇವೇಗೌಡರು ಅನ್ನುವಂಥದ್ದು. ವೀಕ್ಷಕರೇ, ತದನಂತರ H. D. ದೇವೇಗೌಡರು ಇವರ ಧರ್ಮಪತ್ನಿ ಯಾರಪ್ಪ ಅಂತಂದರೆ ಚೆನ್ನಮ್ಮ. ಚೆನ್ನಮ್ಮ ಅವ್ರನ್ನ ಇವರು 1953ರಲ್ಲಿ ಮದುವೆ ಆಗ್ತಾರೆ ಅನ್ನುವಂಥದ್ದು. ಇವರಿಗೆ 6 ಜನ ಮಕ್ಕಳಿರ್ತಾರೆ ಸ್ನೇಹಿತರೆ. ಅದರಲ್ಲೂ ಕೂಡ 4 ಗಂಡು ಮಕ್ಕಳು, 2 ಹೆಣ್ಮಕ್ಳು ಅನ್ನುವಂಥದ್ದು. ಅದರಲ್ಲಿ ಗಂಡು ಮಕ್ಕಳಲ್ಲಿ ಮೋಸ್ಟ್ ಫೇವ್ರೇಟ್ ಅಂತಂದರೆ HD Revanna ಮತ್ತು HD Kumaraswamy ಅವರು. ಸೊ ಇವರು ರಾಜ್ಯದ ರಾಜಕೀಯದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಹಿಡಿತವನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಸೊ 4 ಜನ ಮಕ್ಕಳಲ್ಲಿ ಇವರು ತುಂಬ ಜಾಸ್ತಿ ಫೇವರೇಟ್ ಅಂತ ಹೇಳ್ಬೋದಾಗುತ್ತೆ ಸ್ನೇಹಿತರೆ, HD Revanna ಮತ್ತು HD Kumaraswamy ಅವರು ಅನ್ನುವಂಥದ್ದು. ಸೊ HD Kumaraswamy ಅವರು ಪ್ರಸ್ತುತ ಕೇಂದ್ರದಲ್ಲಿ ಮಂತ್ರಿಯಾಗಿದ್ದಾರೆ ಅನ್ನುವಂಥದ್ದು. HD Revanna ಅವರು ಕೂಡ ತಮ್ಮದೇ ಆಗಿರ್ತಕ್ಕಂಥ ರಾಜಕೀಯ ಹಿನ್ನೆಲೆಯನ್ನು ಹೊಂದಿದ್ದಾರೆ ಅನ್ನುವಂಥದ್ದು. ಸೊ 4 ಜನ ಮಕ್ಕಳಲ್ಲಿ HD Revanna ಮತ್ತು HD Kumaraswamy ಅವರು ತುಂಬ ಫೇವರೇಟ್ ಅಂತ ಹೇಳ್ತಾ ಹೋಗ್ಬೋದಾಗುತ್ತೆ ಸ್ನೇಹಿತರೆ. ಇನ್ನು ಸ್ನೇಹಿತರೆ, HD ದೇವೇಗೌಡರವರು ಏನು ಓದ್ಕೊಂಡಿದ್ದಾರೆ ಅಂತಂದರೆ ಇವರು ಹಾಸನದ ಸಿವಿಲ್ ಇಂಜಿನಿಯರಿಂಗಲ್ಲಿ ಡಿಪ್ಲೊಮಾನ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು ಇವರ ವಿದ್ಯಾಭ್ಯಾಸ ಆಗ್ತದೆ ಸ್ನೇಹಿತರೆ. ಇಷ್ಟು ಇವರ ಒಂದು ಪರ್ಸ್ನಲ್ ಜೀವನ ಆಯಿತು. ಇನ್ನು ಅದು ಇವರ ಒಂದು ಸುದೀರ್ಘ ರಾಜಕೀಯದ ಬಗ್ಗೆ ನಾವು ತಿಳಿತಾ ಹೋಗಬೇಕಾಗುತ್ತೆ. ರಾಜಕೀಯದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಹಿಡಿತವನ್ನು ಹೊಂದಿದ್ರು ದೇವೇಗೌಡರು ಅನ್ನುವಂಥದ್ದು. ಆಲ್ರೆಡಿ 92 ವರ್ಷ ವಯಸ್ಸಾದರೂ ಕೂಡ ಇನ್ನೂ ಕೂಡ ಅವರು ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ ಅನ್ನುವಂಥದ್ದು ತುಂಬ ವಿಶೇಷ ಆಗ್ತದೆ ಸ್ನೇಹಿತರೆ. ಸೊ ದೇವೇಗೌಡರವರ ಒಂದು ಜೀವನವನ್ನು ನೋಡ್ತಾ ಹೋದಾಗ ದೇಶಕ್ಕೆ ಮತ್ತು ರಾಜ್ಯಕ್ಕೆ ತಮ್ಮದೇ ಆಗಿರ್ತಕ್ಕಂಥ ಕೊಡುಗೆಯನ್ನು ಕೊಟ್ಟಿದ್ದಾರೆ ಈ ಮಹಾನ್ ನಾಯಕ ಅನ್ನುವಂಥದ್ದು. ಪಕ್ಷವನ್ನು ಆಚೆಗಿಟ್ಟು ನೋಡಿದಾಗ ಪಕ್ಷಾತೀತವಾಗಿ ಒಬ್ಬ ವ್ಯಕ್ತಿ ಪ್ರಧಾನಿ ಹುದ್ದೆಯನ್ನು ಗೇರ್ತಾರೆ ಅನ್ನುವಂಥದ್ದು ತುಂಬ ಕಷ್ಟಕರ ಸಂಗತಿ. ಆದರೂ ಕೂಡ ಇವರು ಪ್ರಧಾನಿ ಹುದ್ದೆಯನ್ನು ಗಿಟ್ಟಿಸ್ಕೊಂಡು ತಮ್ಮದೇ ಆಗಿರ್ತಕ್ಕಂತಹ ಕಾರ್ಯನಿರ್ವಹಣೆ ಮಾಡಿರ್ತಕ್ಕಂಥದ್ದು ನಾವು ಕನ್ನಡಿಗರಾಗಿ ಹೆಮ್ಮೆಯನ್ನು ಪಡಲೇಬೇಕು ಅನ್ನುವಂಥದ್ದು. ಸ್ನೇಹಿತರೆ, ದೇವೇಗೌಡರು 1953ರಲ್ಲಿ ಮೊಟ್ಟ ಮೊದಲ ಬಾರಿಗೆ Congress ನ್ನು ಸೇರ್ತಾರೆ ಅನ್ನುವಂಥದ್ದು. ಈ Congress ಸೇರ್ಕೊಳ್ತಾರೆ. ತದನಂತರ 1962ರವರೆಗೂ ಕೂಡ ಅವರು Congress ಲ್ಲಿ ಇದ್ದರು ಅನ್ನುವಂಥದ್ದು.
ಬಟ್ Congress ಲ್ಲಿ ಇರುವಾಗಲೇ ಅವರು ಹೊಳೆನರಸೀಪುರ ಆಂಜನೇಯ ಸಹಕಾರಿ ಸಂಘದ ಅಧ್ಯಕ್ಷರಾಗಿದ್ದು ಮತ್ತು ತಾಲೂಕು ಅಭಿವೃದ್ಧಿ ಮಂಡಳಿ ಅಧ್ಯಕ್ಷರಾಗಿ ಅಲ್ಲಿ ಜನರ ಒಂದು ಬೆಂಬಲವನ್ನು ಪಡ್ಕೊಂಡಿದ್ರು. ಜನಕ್ಕೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳನ್ನು ಮಾಡ್ತಾ ಒಂದು ಹೊಳೆನರಸೀಪುರ ಕ್ಷೇತ್ರದಲ್ಲೇ ತಮ್ಮದೇ ಆಗಿರ್ತಕ್ಕಂಥ ಒಂದು ಹಿಡಿತವನ್ನು ಹೊಂದಿದ್ರು ಅನ್ನುವಂಥದ್ದು ಅಲ್ಲಿ ತಿಳಿತಾ ಹೋಗ್ತಿದೆ ಸ್ನೇಹಿತರೆ. ಸ್ನೇಹಿತರೆ, 1962ರಲ್ಲಿ ಬರ್ತಕ್ಕಂತಹ ವಿಧಾನಸಭಾ ಕ್ಷೇತ್ರದಿಂದ ಇವರಿಗೆ Congress ಟಿಕೆಟನ್ನು ನಿರಾಕರಣೆ ಮಾಡುತ್ತೆ. ಸೊ ಇದಕ್ಕೆ Congress ಟಿಕೆಟನ್ನು ನಿರಾಕರಣೆ ಮಾಡಿದಂತಹ ಸಂದರ್ಭದಲ್ಲಿ 1962ರಲ್ಲಿ ಹೊಳೆನರಸೀಪುರ ಕ್ಷೇತ್ರದಿಂದ ಇವರು ಪಕ್ಷೇತರರಾಗಿ ನಿಲ್ತಾರೆ ಸ್ನೇಹಿತರೆ. HD ದೇವೇಗೌಡರು ಪಕ್ಷೇತರಾಗಿ ನಿಂತು ಆ ಭರ್ಜರಿ ಬಹುಮತದೊಂದಿಗೆ ವಿಧಾನಸಭೆಯನ್ನು ಮೊಟ್ಟ ಮೊದಲ ಬಾರಿಗೆ ಪ್ರತಿನಿಧಿಸ್ತಾರೆ 1962ರಲ್ಲಿ ಅನ್ನುವಂಥದ್ದು. ಈ ಮುಖಾಂತರ ಅಪಾರ ಜನ ಬೆಂಬಲವನ್ನು ಗಳಿಸಿದ್ರು ಹೊಳೆನರಸೀಪುರದಲ್ಲಿ. ಮೊದಲನೇ ಬಾರಿಗೆ ಇವರು ಶಾಸಕರಾಗಿ ಆಯ್ಕೆ ಆಗ್ತಾರೆ ಅನ್ನುವಂಥದ್ದು. ಅದಾದ ನಂತರ 1967ರಲ್ಲೂ ಕೂಡ ಅವರು ಪಕ್ಷೇತರಾಗಿ ನಿಲ್ತಾರೆ, ಪಕ್ಷೇತರಾಗಿ ನಿಂತು ಗೆಲ್ತಾರೆ ಅನ್ನುವಂಥದ್ದು. ಒಟ್ಟಾರೆಯಾಗಿ ಸ್ನೇಹಿತರೆ, 1962ರಿಂದ 89ರವರೆಗೆ ಒಟ್ಟಾರೆಯಾಗಿ 6 ಬಾರಿ ಹೊಳೆನರಸೀಪುರ ವಿಧಾನಸಭಾ ಕ್ಷೇತ್ರವನ್ನು ಪ್ರತಿನಿಧಿಸ್ತಾರೆ ದೊಡ್ಡಗೌಡರು ಅನ್ನುವಂಥದ್ದು. ಸೊ ಈ ಮುಖಾಂತರ ರಾಜಕೀಯದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಹಿಡಿತವನ್ನು ಕ್ಷೇತ್ರದಲ್ಲಾಗಿರ್ಬೋದು, ರಾಜ್ಯದಲ್ಲಾಗಿರ್ಬೋದು, ದೇಶದಲ್ಲಾಗಿರ್ಬೋದು ಕೂಡ ಸೊ ಹಿಡಿತವನ್ನು ದೊಡ್ಡಗೌಡರು ಹೊಂದಿದ್ರು ಅನ್ನುವಂಥದ್ದು ಕೂಡ ನಾವು ಗಮನಿಸ್ತಾ ಹೋಗಬೇಕಾಗುತ್ತೆ. ರಾಜಕೀಯ ಚಾಣಾಕ್ಷ ಅಂತ ಹೇಳಿದ್ರು ಕೂಡ ದೊಡ್ಡಗೌಡರಿಗೆ ತಪ್ಪಾಗಲ್ಲ ಅನ್ನುವಂಥದ್ದು. ಸೊ ತಮ್ಮದೇ ಆಗಿರ್ತಕ್ಕಂಥ ಚಾಕುಚಕ್ಯತೆಯಿಂದ ಪ್ರಧಾನಿ ಕೂಡ ಆದರು ಅನ್ನುವಂಥದ್ದು ತುಂಬ ವಿಶೇಷ ಆಗ್ತದೆ ಸ್ನೇಹಿತರೆ. ಸೊ ಪಕ್ಷಾತೀತವಾಗಿ ನಾವು ಇವರನ್ನು ಗೌರವಿಸಲೇಬೇಕಾಗುತ್ತೆ. ಒಬ್ಬ ಪ್ರಧಾನಿ ಹುದ್ದೆಗೆ ಇರ್ತಕ್ಕಂಥ ತುಂಬ ಕಠಿಣವಾಗಿರ್ತಕ್ಕಂಥದ್ದು ಹಾದಿ ಅನ್ನುವಂಥದ್ದು ನನ್ನ ಅಭಿಪ್ರಾಯ ಸ್ನೇಹಿತರೆ. ಸ್ನೇಹಿತರೆ, ಅದ್ರ ಜೊತೆಗೆ 1972ರಿಂದ 1976ರವರೆಗೂ ಕೂಡ, ಅದ್ರ ಜೊತೆಗೆ 76ರಿಂದ 77ರವರೆಗೂ ಕೂಡ ವಿರೋಧ ಪಕ್ಷದ, ಕರ್ನಾಟಕ ವಿರೋಧ ಪಕ್ಷದ ನಾಯಕರಾಗಿ ಕೂಡ ಇವರು ಕಾರ್ಯವನ್ನು ನಿರ್ವಹಿಸ್ತಾರೆ ಅನ್ನುವಂಥದ್ದು. ಸೊ ಅದು ಕೂಡ ತುಂಬ ವಿಶೇಷ ಆಗ್ತದೆ ಅನ್ನುವಂಥದ್ದು. ವೀಕ್ಷಕರೇ, 1975ರಲ್ಲಿ ಏನು ಅಂದಿನ ಪ್ರಧಾನಿಯಾದಂತಹ ಇಂದಿರಾ ಗಾಂಧಿಯವರು ದೇಶಾದ್ಯಂತ ತುರ್ತು ಪರಿಸ್ಥಿತಿಯನ್ನು ಏರಿಸಿದಾಗ ಕೂಡ 1975ರಲ್ಲಿ ಇವರು ಭಾರತದ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಇಂದಿರಾ ಗಾಂಧಿಯವನ್ನ ವಿರೋಧಿಸಿ ಇವರನ್ನು ವಿರೋಧ ಮಾಡಿದರು. ಆ ಸಂದರ್ಭದಲ್ಲಿ ಇವರನ್ನು ಕೇಂದ್ರ ಕಾರಾಗೃಹ ಬೆಂಗಳೂರಿನ ಒಂದು ಜೈಲಲ್ಲೂ ಕೂಡ ಇವ್ರನ್ನ ಇರಿಸಲಾಗಿತ್ತು ಅನ್ನುವಂಥದ್ದು. ಇವರು ಕೂಡ ತುರ್ತು ಪರಿಸ್ಥಿತಿಯ ಸಮಯದಲ್ಲಿ ಇಂದಿರಾ ಗಾಂಧಿಯವರ ವಿರುದ್ಧ ಹೋರಾಡಿದರು ಅನ್ನುವಂಥದ್ದು ಇತಿಹಾಸ ಆಗುತ್ತೆ ಸ್ನೇಹಿತರೆ. ಸೊ ಆ ಸಂದರ್ಭದಲ್ಲಿ ಕೂಡ ತಮ್ಮದೇ ಆಗಿರ್ತಕ್ಕಂಥ ಒಂದು ವಿರೋಧವನ್ನು ವ್ಯಕ್ತಪಡಿಸಿದರು. ಇಂದಿರಾ ಗಾಂಧಿಯವರ ಒಂದು ತುರ್ತು ಪರಿಸ್ಥಿತಿಯ ಒಂದು ಆ ಒಂದು ವ್ಯವಸ್ಥೆಯ ವಿರುದ್ಧ ಇವರು ಹೋರಾಡಿದರು ಅನ್ನುವಂಥದ್ದು ಕೂಡ ನಾವು ಗಮನಿಸ್ತಾ ಹೋಗ್ಬೋದಾಗುತ್ತೆ ಇವರ ರಾಜಕೀಯ ಇತಿಹಾಸವನ್ನು ನೋಡಿದಾಗ ಅನ್ನುವಂಥದ್ದು. ಇನ್ನು ವೀಕ್ಷಕರೇ, 1983ರಲ್ಲಿ ಜನತಾ ಪಕ್ಷಕ್ಕೆ 95 ಸೀಟ್ಗಳನ್ನು ಗಳಿಸ್ತಾರೆ. ಬಟ್ BJP ಮತ್ತು ಇನ್ನಿತರೆ ಪಕ್ಷಗಳ ಒಂದು ಸಹಕಾರದೊಂದಿಗೆ ರಾಮಕೃಷ್ಣ ಹೆಗಡೆ ಅವರು ಮುಖ್ಯಮಂತ್ರಿ ಆಗ್ತಾರೆ. ಸೊ ರಾಮಕೃಷ್ಣ ಹೆಗಡೆ ಅವರ ಒಂದು ಮಂತ್ರಿಮಂಡಲದಲ್ಲಿ ದೇವೇಗೌಡರು ಲೋಕೋಪಯೋಗಿ ಮತ್ತು ನೀರಾವರಿ ಇಲಾಖೆಯ ಸಚಿವರಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ ಎನ್ನುವಂಥದ್ದು. ಬಟ್ 1983ರ ಒಂದು ವಿಧಾನಸಭಾ ಚುನಾವಣೆಯಲ್ಲಿ ಸ್ಪಷ್ಟ ಬಹುಮತ ಯಾವ ಪಕ್ಷಕ್ಕೂ ದೊರೆತದೇ ಇರದ ಕಾರಣದಿಂದ ರಾಮಕೃಷ್ಣ ಹೆಗಡೆ ಅವರು ಯಾವ ಒಂದು ಸರ್ಕಾರವನ್ನು ವಿಸರ್ಜನೆ ಮಾಡಿ 1985ರಲ್ಲಿ ಮತ್ತೊಮ್ಮೆ ವಿಧಾನಸಭಾ ಚುನಾವಣೆಗೆ ಹೋಗ್ತಾರೆ. ಆ ಸಂದರ್ಭದಲ್ಲಿ Janata Party ಬರೋಬ್ಬರಿ 139 ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಮತ್ತೊಮ್ಮೆ ಅಧಿಕಾರಕ್ಕೆ ಬರುತ್ತೆ ಅನ್ನುವಂಥದ್ದು. ಸೊ ಅಧಿಕಾರಕ್ಕೆ ಬಂದಂತಹ ಸಂದರ್ಭದಲ್ಲಿ ಮತ್ತೊಮ್ಮೆ ಅದು ಎಚ್ ಡಿ ದೇವೇಗೌಡರು ಲೋಕೋಪಯೋಗಿ ಮತ್ತು ನೀರಾವರಿ ಖಾತೆಯ ಸಚಿವರಾಗ್ತಾರೆ ಅನ್ನುವಂಥದ್ದು. ಬಟ್ 1987ರಲ್ಲಿ ಅವರು ರಿಸೈನನ್ನು ಮಾಡ್ತಾರೆ. ಸೊ ರಾಮಕೃಷ್ಣ ಹೆಗಡೆ ಅವರು ನೀರಾವರಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ಯಾವುದೇ ರೀತಿಯಾದಂಥ ಅನುದಾನವನ್ನು ಕೊಡ್ತಾ ಇಲ್ಲ ಅನ್ನುವಂಥ ಒಂದು ಆರೋಪವನ್ನು ಮಾಡಿ, ತದನಂತರ ನಾನಾ ಕಾರಣದಿಂದ 1987ರ ಏನು ರಾಮಕೃಷ್ಣ ಹೆಗಡೆ ಅವರ ಸರ್ಕಾರ ಟೆಲಿಫೋನ್ ಕದ್ದಾಲಿಕೆಯ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಅದು ಬಿದ್ದೋಯ್ತು ಅನ್ನುವಂಥದ್ದು ಇತಿಹಾಸ ಸ್ನೇಹಿತರೆ. ಬಟ್ ದೇವೇಗೌಡರ ಒಂದು ಪ್ರಸ್ತುತಿಯನ್ನು ನಾವು ನೋಡ್ಬೋದಾಗುತ್ತೆ ಅನ್ನುವಂಥದ್ದು. ಸೊ ತದನಂತರ 1994ರಲ್ಲಿ ರಾಜ್ಯಾಧ್ಯಕ್ಷ ಹುದ್ದೆಯನ್ನು ಇವರು ಪಡ್ಕೋತಾರೆ ಅನ್ನುವಂಥದ್ದು. ತದನಂತರ ರಾಜ್ಯಾದ್ಯಂತ ಇವರು ತಮ್ಮದೇ ಆಗಿರ್ತಕ್ಕಂತಹ ಒಂದು ರಾಜಕೀಯ ಚಾಣಾಕ್ಷತೆಯನ್ನು ಒಂದು ಎಲ್ಲ ಕಡೆ ಪ್ರಚಾರವನ್ನು ಮಾಡಿ 1994ರಲ್ಲಿ ಇವರು ಒಂದು ಅಭೂತಪೂರ್ವವನ್ನು ಗೆಲುವನ್ನು ಪಡ್ಕೊಳ್ತಾರೆ Janata Party ಗೆ ಎನ್ನುವಂಥದ್ದು. ತದನಂತರ ಎಚ್ ಡಿ ದೇವೇಗೌಡರು Ramanagar ಕ್ಷೇತ್ರದಿಂದ ಗೆದ್ದಿರ್ತಾರೆ ಎನ್ನುವಂಥದ್ದು. 1994ರಲ್ಲಿ ಬಂದಂತಹ ಒಂದು ಅಭೂತಪೂರ್ವ ಗೆಲುವಿಂದ ಎಚ್ ಡಿ ದೇವೇಗೌಡರನ್ನು ರಾಜ್ಯದಲ್ಲಿ ಮುಖ್ಯಮಂತ್ರಿ ಹುದ್ದೆಗೆ ಏರ್ತಾರೆ ಎನ್ನುವಂಥದ್ದು. ಸೊ ತದನಂತರ 1996ರಲ್ಲಿ ಏನು ಕೇವಲ 1 ವರ್ಷ 172 ದಿನಗಳ ಕಾಲ ರಾಜ್ಯದ ಮುಖ್ಯಮಂತ್ರಿಯಾಗಿ ಎಚ್ ಡಿ ದೇವೇಗೌಡರು 14ನೇ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ ಎನ್ನುವಂಥದ್ದು. ತದನಂತರ ಬಂದಂತಹ ಸ್ನೇಹಿತರೆ, 1996ರ ಒಂದು ಲೋಕಸಭಾ ಚುನಾವಣೆಯಲ್ಲಿ ಕೇವಲ BJP ಅತಿ ದೊಡ್ಡ ಪಕ್ಷವಾಗಿ ಹೊರಹೊಮ್ಮುತ್ತೆ. ಬಟ್ ಯಾವುದೇ ರೀತಿಯಾದಂಥ ಪಕ್ಷಕ್ಕೂ ಕೂಡ ಬಹುಮತ ಸಿಗೋದಿಲ್ಲ ಅನ್ನುವಂಥದ್ದು. ಸೊ ಆ ಸಂದರ್ಭದಲ್ಲಿ ವಾಜಪೇಯಿ ಅವರ ಸರ್ಕಾರ ರಚನೆ ಮಾಡುತ್ತೆ. ವಾಜಪೇಯಿ ಅವರ ಸರ್ಕಾರ ಕೇವಲ 13 ದಿನಗಳ ನಂತರ ಪತನಗೊಳ್ಳುತ್ತೆ ಅನ್ನುವಂಥದ್ದು. ಸೊ ಈ ವಾಜಪೇಯಿ ಅವರ ಸರ್ಕಾರ ಪತನಗೊಂಡ ನಂತರ 13 ಪಕ್ಷಗಳನ್ನು ಒಳಗೊಂಡಿರ್ತಕ್ಕಂತಹ ಸಂಯುಕ್ತ ರಂಗ ಯುನೈಟೆಡ್ ಫ್ರಂಟ್ ರಚನೆ ಆಗುತ್ತೆ. ಸೊ ಯುನೈಟೆಡ್ ಫ್ರಂಟ್ ಏನಾದರೂ ರಚನೆ ಮಾಡಿ ಸರ್ಕಾರವನ್ನು ಮಾಡಿದ್ರೆ Congress ಅದಕ್ಕೆ ಬಾಹ್ಯ ಬೆಂಬಲವನ್ನು ಕೊಡುತ್ತೆ ಅನ್ನುವಂತಹ ಹೇಳಿಕೆಯನ್ನು ಆಧರಿಸಿ ಸೊ ಈ 13 ಪ್ರಾದೇಶಿಕ ಪಕ್ಷಗಳು ಸೇರ್ಕೊಂಡಿರ್ತಕ್ಕಂಥ ಒಕ್ಕೂಟ VP Singh ಅವರಿಗೆ ಅಪ್ರೋಚ್ ಮಾಡುತ್ತೆ. ಬಟ್ VP Singh ಅವರು ಆ ಒಂದು ಒಕ್ಕೂಟದ ಪ್ರಧಾನಿ ಆಗಲಿಕ್ಕೆ ಒಪ್ಕೊಳ್ಳೋದಿಲ್ಲ. ತದನಂತರ ನಮ್ಮ ಕನ್ನಡಿಗರಾದಂತಹ ಕರ್ನಾಟಕದವರಾದಂತಹ ಎಚ್ ಡಿ ದೇವೇಗೌಡರಿಗೆ ಒಂದು ಒಳ್ಳೆಯ ಅವಕಾಶ ಸಿಗುತ್ತೆ ಸ್ನೇಹಿತರೆ, ಪ್ರಧಾನಿ ಹುದ್ದೆಗೆ ಇರುವಂಥ ಅವಕಾಶ. ಸೊ ಅವರು ಪ್ರಧಾನಿ ಆಗ್ತಾರೆ 1996ರಲ್ಲಿ ಮತ್ತು ದೇಶದ ಚುಕ್ಕಾಣಿಯನ್ನು ಹಿಡಿತಾರೆ ಅನ್ನುವಂಥದ್ದು. ಬಟ್ ದೇಶದ ಚುಕ್ಕಾಣಿಯನ್ನು ಹಿಡಿದ್ರು ಕೂಡ ಎಚ್ ಡಿ ದೇವೇಗೌಡರು ಒಂದು ವರ್ಷ ಅವರಿಗೆ ಅವಕಾಶ ಆಗಲಿಲ್ಲ. ಒಂದು ವರ್ಷ ಕಂಪ್ಲೀಟಾಗಿ ಅವರು ಪ್ರಧಾನಿ ಹುದ್ದೆಯನ್ನು ಅಲಂಕರಿಸಲಿಕ್ಕೆ ಆಗಲಿಲ್ಲ. ಮತ್ತೊಮ್ಮೆ ಈ ಸಂಯುಕ್ತ ರಂಗದಲ್ಲಿ ಒಡಕು ಬಂತು. ತದನಂತರ ಅವರು ರಾಜೀನಾಮೆಯನ್ನು ಕೊಡಬೇಕಾಯಿತು. ಸೊ ದೇಶದ ಪ್ರಧಾನಿಯಾದಂತಹ 11ನೇ ಪ್ರಧಾನಿಯಾಗಿದ್ದಂತಹ ಎಚ್ ಡಿ ದೇವೇಗೌಡರು ರಾಜೀನಾಮೆಯನ್ನು ಕೊಡ್ತಾರೆ ಈ ಒಂದು ಪ್ರಧಾನಿ ಹುದ್ದೆಗೆ ಅನ್ನುವಂಥದ್ದು. ತದನಂತರ ಹೀಗೆ ಸ್ನೇಹಿತರೆ, ಅವರ ಸಂಸದೀಯ ಇತಿಹಾಸವನ್ನು ನೋಡಿದಾಗ 1991ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಅವರು ಲೋಕಸಭೆಗೆ ಆಯ್ಕೆಯಾಗ್ತಾರೆ ಅನ್ನುವಂಥದ್ದು. 2019ರವರೆಗೂ ಕೂಡ ಹಾಸನ ಲೋಕಸಭಾ ಕ್ಷೇತ್ರವನ್ನು HD ದೇವೇಗೌಡರು ಪ್ರತಿನಿಧಿಸ್ತಾ ಇದ್ರು. ಈ ಮುಖಾಂತರ ಲೋಕಸಭೆಯಲ್ಲಿ ರೈತರ ಸಮಸ್ಯೆಗಳನ್ನು ಎತ್ತುತ್ತಾ ಇದ್ರು ಅನ್ನುವಂಥದ್ದು ವಿಶೇಷ ಆಗುತ್ತೆ ಸ್ನೇಹಿತರೆ. ಹೀಗೆ 1991ರಿಂದ 2019ರವರೆಗೆ ಸಂಸದರಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ರು ನಮ್ಮ HD ದೇವೇಗೌಡರು ಅನ್ನುವಂಥದ್ದು. ಬಟ್ ಸ್ನೇಹಿತರೆ, ನಾವಿಲ್ಲಿ ತಿಳಿತಾ ಹೋಗಬೇಕಾಗುತ್ತೆ, ಇವರಿಗೆ HD ದೇವೇಗೌಡರಿಗೆ ಗೆಲುವು ಮಾತ್ರ ಇಲ್ಲ, ಅವ್ರಿಗೆ ಸೋಲನ್ನು ಕೂಡ ಕಂಡಿದ್ರು ಈ ಮಹಾನ್ ನಾಯಕ ಅನ್ನುವಂಥದ್ದು. 1999ರಲ್ಲಿ ಇವರು ಸೋಲ್ತಾರೆ ಅನ್ನುವಂಥದ್ದು, ಹಾಸನ ಲೋಕಸಭಾ ಕ್ಷೇತ್ರದಿಂದ ಸೋಲನ್ನು ಕಾಣ್ತಾರೆ ಅನ್ನುವಂಥದ್ದು. ಇನ್ನು 2004ರಲ್ಲಿ Kanakapura ಲೋಕಸಭಾ ಕ್ಷೇತ್ರದಿಂದ Congress ನ ತೇಜಸ್ವಿನಿ ಅವರ ವಿರುದ್ಧ ಸೋಲನ್ನು ಕಾಣ್ತಾರೆ ಅನ್ನುವಂಥದ್ದು. ಇನ್ನು 2019ರಲ್ಲಿ ಹಾಸನ ಲೋಕಸಭಾ ಕ್ಷೇತ್ರವನ್ನು ತನ್ನ ಮೊಮ್ಮಗನಾಗಿರುವಂತಹ ಪ್ರಜ್ವಲ್ ರೇವಣ್ಣ ಅವರಿಗೆ ಬಿಟ್ಟುಕೊಡುವಂಥ ಉದ್ದೇಶದಿಂದ 2019ರಲ್ಲಿ ಇವರು ತುಮಕೂರು ಲೋಕಸಭಾ ಕ್ಷೇತ್ರವನ್ನು ಸ್ಪರ್ಧಿಸ್ತಿದ್ರು. ಸ್ಪರ್ಧಿಸಿ ಅಲ್ಲಿ ಕೂಡ ಸೋಲನ್ನು ಅನುಭವಿಸಬೇಕಾಯಿತು. 1999, 2004, 2019ರಲ್ಲಿ ಕೂಡ ಇವರು ಲೋಕಸಭಾ ಚುನಾವಣೆಯಲ್ಲಿ ಸೋಲನ್ನು ಕಂಡಿದ್ರು ಅನ್ನುವಂಥದ್ದು ಕೂಡ ಇತಿಹಾಸ ಆಗುತ್ತೆ ಸ್ನೇಹಿತರೆ. ಇದರ ಜೊತೆ ಜೊತೆಗೆ ದೇವೇಗೌಡರು ಪಕ್ಷದ ಇತಿಹಾಸವನ್ನು ನೋಡಿದಾಗ 1976ರಿಂದ 1977ರಲ್ಲಿ Congress ಓ ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು ಅನ್ನುವಂಥದ್ದು, ಇಂದಿರಾ ಗಾಂಧಿಯವರ ವಿರೋಧ ಪಕ್ಷದಲ್ಲಿ ಅನ್ನುವಂಥದ್ದು. 1977ರಿಂದ 1990ರವರೆಗೆ ಜನತಾ ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು ಅನ್ನುವಂಥದ್ದು. ತದನಂತರ 1990ರಿಂದ 99ರಲ್ಲಿ Janata Dal ಪಕ್ಷದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಂಡಿದ್ರು ಅನ್ನುವಂಥದ್ದು. ಬಟ್ 1994ರಲ್ಲಿ ಅವರೇ Janata Dal ದ ಅಧ್ಯಕ್ಷರು ಕೂಡ ಆಗಿದ್ದರು ಅನ್ನುವಂಥದ್ದು. ತದನಂತರ 1999ರಲ್ಲಿ ತಮ್ಮದೇ ಆಗಿರ್ತಕ್ಕಂಥ ಸ್ವಂತ ಪಕ್ಷವನ್ನು JDS ಅನ್ನು ರಚನೆ ಮಾಡ್ತಾರೆ. ಜೊತೆಗೆ ದೇಶದ ರಾಷ್ಟ್ರಾಧ್ಯಕ್ಷರು ಕೂಡ ಅವರೇ ಆಗ್ತಾರೆ ಅನ್ನುವಂಥದ್ದು JDS. ಹೀಗೆ ಹಂತ ಹಂತವಾಗಿ ದೇವೇಗೌಡರು ತಮ್ಮ ಜೀವನದಲ್ಲಿ ಸೋಲು ಗೆಲುವಿನ ರಾಜಕೀಯವನ್ನು ನೋಡಿದ್ದಾರೆ ಅನ್ನುವಂಥದ್ದು. ಜೊತೆಗೆ ಈ ನಮ್ಮ ಕರ್ನಾಟಕದ ಈ ಮಹಾನ್ ನಾಯಕ ಮುಖ್ಯಮಂತ್ರಿ ಆಗುವುದರ ಜೊತೆಗೆ ದೇಶದ ಪ್ರಧಾನಿ ಕೂಡ ಆಗಿದ್ದರು ಅನ್ನುವಂಥದ್ದು ನಮ್ಮ ಕನ್ನಡಿಗರೆಲ್ಲರ ಕೂಡ ಹೆಮ್ಮೆಯ ವಿಷಯ ಅಂತ ಹೇಳ್ಬೋದು. ಇನ್ನೂ ಕೂಡ 1992, 91ರ ಆಸುಪಾಸಿನಲ್ಲಿರುವಂತಹ HD ದೇವೇಗೌಡರು ಇನ್ನೂ ಕೂಡ ಸಕ್ರಿಯ ರಾಜಕಾರಣದಲ್ಲಿ ತಮ್ಮನ್ನು ತಾವು ಗುರುತಿಸ್ಕೊಳ್ತಾರೆ ಅನ್ನುವಂಥದ್ದು, ಈಗ ಗುರುತಿಸ್ಕೊಳ್ತಾ ಇದ್ದಾರೆ ಅನ್ನುವಂಥದ್ದು. ಜೊತೆಗೆ 2022ರಲ್ಲಿ ಅವ್ರನ್ನ ರಾಜ್ಯಸಭೆಗೆ ಆಯ್ಕೆ ಮಾಡಲಾಗಿದೆ ಅನ್ನುವಂಥದ್ದು. ಹೀಗೆ ದೇವೇಗೌಡರ ಇತಿಹಾಸವನ್ನು ನೋಡಿದಾಗ, ಒಟ್ಟಾರೆಯಾಗಿ ಕಂಪ್ಲೀಟ್ ಇತಿಹಾಸವನ್ನು ನೋಡಿದಾಗ ರಾಜಕೀಯದಲ್ಲಿ ತಮ್ಮದೇ ಆಗಿರ್ತಕ್ಕಂತಹ ಒಂದು ಛಾಪನ್ನು ಮೂಡಿಸಿದ್ರು ಅನ್ನುವಂಥದ್ದು ತಿಳಿತಾ ಹೋಗುತ್ತೆ ವೀಕ್ಷಕರೇ.
ದೇಶ ಕಂಡಂತಹ ಕರ್ನಾಟಕದ ಕನ್ನಡಿಗರು ಯಾರಾದರೂ ಒಬ್ಬ ಪ್ರಧಾನಿಯಾಗಿದ್ದರೆ ಅಂತಂದರೆ ನಮ್ಮ ಕನ್ನಡಿಗರ ಹೆಮ್ಮೆ HD ದೇವೇಗೌಡರು ಅಂತ ಹೇಳ್ತಾ, ಸೊ ಇವರ ಒಂದು ಸಾಧನೆಗೆ ನಮ್ಮ ಸಲಾಮ್ ಅಂತ ಹೇಳ್ತೀನಿ ಸ್ನೇಹಿತರೆ. ಪಕ್ಷಾತೀತವಾಗಿ ನಾವು ಇದನ್ನು ಹೇಳಲೇಬೇಕಾಗುತ್ತೆ. ಪ್ರಧಾನಿ ಹುದ್ದೆಯನ್ನು ಪಡ್ಕೊಳ್ತಕ್ಕಂಥದ್ದು it is not an easy task ಅಂತ ಹೇಳ್ತಾ, ಯಾಕಂದರೆ 543 ಲೋಕಸಭಾ ಕ್ಷೇತ್ರಗಳಿಗೆ 272 ಬಹುಮತವನ್ನು ಪಡೆಯಲೇಬೇಕಾಗುತ್ತೆ. ಸೊ ಇನ್ಯಾರೂ ಕೂಡ ನಮ್ಮ ಕರ್ನಾಟಕದಿಂದ ಇಲ್ಲಿಯವರೆಗೂ ಕೂಡ ಪ್ರಧಾನಿ ಹುದ್ದೆಯನ್ನು ಏರಿಲ್ಲ ಅನ್ನುವಂಥದ್ದು ಗಮನಾರ್ಹ ಸಂಗತಿ ಅಂತ ಹೇಳ್ತಾ, ಸೊ ಯಾರೆಲ್ಲ ಈ ವಿಡಿಯೋ ನೋಡಿದ್ರೆ ಅವರಿಗೆ ಧನ್ಯವಾದಗಳು ಹೇಳ್ತಾ, ಯಾರಿನ್ನೂ ನಮ್ಮ Lucky Media Kannada YouTube channel subscribe ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. Thank you so much ವೀಕ್ಷಕರೇ.